ಬಿಸ್ನೆಸ್ಗೆ ಕೈ ಹಾಕ್ತಾರೆ, ಹಾಕಿದಾಗ ಫ್ಲಾಪ್ ಆಗೋದೇ ಜಾಸ್ತಿ.
ಹಾ.
ಹೀಗಾಗ್ತಾರೆ. ಕೆಲವು ಸಲ ಉನ್ನತಕ್ಕೆ ಹೋಗ್ತಾರೆ, ಹೋದ್ರು ಅದು ಯಾವ್ದೋ ಹಣೆ ಬರಹ ಸರಿ ಇಲ್ಲ, ದೃಷ್ಟಿ ದೋಷ.
ಹ್ಮ್.
ಕೆಲವು ಸಲ ದೃಷ್ಟಿಯಿಂದಾಗಿ ಥಡಾರ್ ಅಂತ ಕೆಳಗ್ ಬೀಳ್ತಾರೆ. ಇಂಥದ್ದೇ ಒಬ್ಬನ ಕಥೆ ಹೇಳ್ತೀನಿ. ಒಬ್ಬ ಅವನಿದ್ದದ್ದು ಆಂಧ್ರ ಪ್ರದೇಶದ. ರಾಯರ ಭಕ್ತರು ಅಂದ್ರೆ ತಮಿಳ್ನಾಡು ಭಕ್ತರು, ಕರ್ನಾಟಕದ ಭಕ್ತರು, ಆಂಧ್ರದ ಭಕ್ತರು ಇದ್ದಾರೆ, ಉತ್ತರದಲ್ಲೂ ಇದ್ದಾರೆ, ಬೇರೆ ದೇಶದಲ್ಲೂ ಇದ್ದಾರೆ, ಅದಲ್ಲೇನೆ ಎರಡು ವಿಶ್ವದಲ್ಲೂ ಕೂಡ ಇದ್ದಾರೆ.
ವಿಶ್ವಾದ್ಯಂತ.
ಅಂಥವನು ಆಂಧ್ರ ಪ್ರದೇಶದ ಒಬ್ಬ ಭಕ್ತ. ಸಹಜವಾಗಿ ಮಂತ್ರಾಲಯದಲ್ಲಿ ತುಂಬಾ ಒಲವು ಅವನಿಗೆ. ಅವನು ಮಂತ್ರಾಲಯಕ್ಕೆ ಒಮ್ಮೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡ, ಏನಿಲ್ಲ, ನಾ ಒಂದು ವ್ಯಾಪಾರ ಶುರು ಮಾಡ್ತಾ ಇದೀನಿ ಅಂತ. ಗುರುವಾರ ದಿವಸ ಹೋಗಿ ವ್ಯಾಪಾರ ಮಾಡ್ತೀನಿ ಅಂತ ಶುರು ಮಾಡ್ಕೊಂಡ. Sankalpa ಮಾಡಿ ನದಿಯಲ್ಲಿ ಸ್ನಾನ ಮಾಡಿ ಶುರು ಮಾಡ್ದ. ಆಯ್ತು ಅಂತ ಮಂತ್ರಾಕ್ಷರ ಎಸ್ಕೊಂಡ್ ಬಂದ, ಶುರು ಆಯ್ತು, ಚೆನ್ನಾಗಾಯ್ತು. ಆದ್ರೆ ಅವಾಗ ಒಂದು ಪ್ರತಿಜ್ಞೆ ಮಾಡಿರ್ತಾನೆ, ನಾನು ಪ್ರತಿ ಸಲಿ ಪ್ರತಿ ವರ್ಷ ನಿಮ್ಮ ದರ್ಶನ ಮಾಡ್ಕೊಂಡು ಹೋಗ್ತೇನೆ ಅಂತ. ಅವತ್ ಕೇಳ್ಕೊಂಡು ಹೋದವನು ಹತ್ತಾರು ವರ್ಷ ಆಯ್ತು, ದರ್ಶನ ಮಾಡ್ಲಿಕ್ಕೆ ಬರ್ಲೇ ಇಲ್ಲ. ದೇವ್ರ ಹತ್ರ ಹೇಗೆ, ಗುರುಗಳ ಹತ್ರ ಹೇಗೆ, ಕೇಳ್ಬೇಕಾದ್ರೆ ವರವನ್ನ ಕೇಳ್ಬಿಡ್ತೀವಿ, ಆಮೇಲೆ ಮರ್ತ್ ಹೋಗ್ಬಿಡ್ತೀವಿ. ಅದು ಪ್ರತಿಜ್ಞೆ ಮಾಡಿದ್ದೆಲ್ಲ ಮರ್ತ್ ಹೋಗ್ಬಿಡುತ್ತೆ. ಸರಿ, ಪರೀಕ್ಷೆ ಶುರುವಾಯ್ತು. ಅದೇನಂದ್ರೆ ಆಗಾಗ ಆಗಾಗ ಹೋಗಿ ಕುಲದೇವತಾ ದರ್ಶನ, ಗುರುಗಳ ದರ್ಶನ ಮಾಡ್ತಾ ಇರ್ಬೇಕಂತೆ. ಅದ್ಯಾಕೆ, ನಮ್ಮ ಗ್ರಹಗಳೇನು ಒಂದೇ ತರ ಇರುತ್ತಾ?
ಹೌದು.
ಗ್ರಹಗಳು ಆಚೆ ಈಚೆ ತಿರುಗ್ತಾ ಇರುತ್ತೆ, ನವಗ್ರಹಗಳು. ಆದ್ರಿಂದ ಅವನೊಂದು ಹತ್ತು ವರ್ಷ ಚೆನ್ನಾಗಿದ್ದ. ಹನ್ನೊಂದನೇ ವರ್ಷಕ್ಕೆ ಶುರುವಾಯ್ತು, ಗಡಿ ಬಿಡಿ ಆಯ್ತು. ಏನು, ಮನೆಯಲ್ಲೆಲ್ಲ ಹಿಂಸೆ ಶುರುವಾಯ್ತು. ಅದು.